ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಹಲೋ
ಇದು
ಅಣ್ಣ.
ಮಾಡಲ್ ಎಷ್ಟು?
ಮಾಡಲ್ ಹದಿನೇಳು ಅಣ್ಣ ಅದು.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಫಸ್ಟ್ ಓನರ್ ಅಣ್ಣ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ಅಣ್ಣ, ಎಲ್ಲ ಫ್ರೆಶ್ ಇದೆ ಅಣ್ಣ.
ಫ್ರೆಶ್ ಮಾಡಿಸಿದ್ರಾ?
ಅಣ್ಣ.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಲೋನ್ ಏನಿಲ್ಲ ಅಣ್ಣ, ಎಲ್ಲ ಕ್ಲಿಯರ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ನೋಡಿಲ್ಲ ಅಣ್ಣ ಅದು.
ನೋಡಿ, ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಗಾಡಿ condition good condition, number one condition ಇದೆ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಹಾಂ, ತರ್ಟಿ ಫೈವ್ ಅಣ್ಣ, ಫಿಕ್ಸ್ ಇದೆ.
ಸಿಟಿ ಆಪೇ ಇಲ್ಲ ಇದು?
ಅಣ್ಣ, ಸಿಟಿ ಆ್ಯಪ್ ಅಣ್ಣ.
ಎಷ್ಟು ಸೀಟರು? ತ್ರೀ ಸೀಟರಾ?
ಹಾಂ, ತ್ರೀ ಬೈ ಫೋರ್ ಅಣ್ಣ.
ಹೌದಾ?
ಹ್ಞೂ ಅಣ್ಣ.
ಟೈರ್ಗಳು?
ಟೈರ್ ಹಂಡ್ರೆಡ್ ಪರ್ಸೆಂಟ್ ಟೈರ್ ಅಣ್ಣ.
ಹಂಡ್ರೆಡ್ ಪರ್ಸೆಂಟ್ ಇದಾವ?
ಹಾಂ, ಮೂರಕ್ಕೆ ಮೂರು ಹಂಡ್ರೆಡ್ ಪರ್ಸೆಂಟ್ ಇದೆ.
ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿಲ್ಲ ಅಲ್ಲ?
ಏನೇ ಏನೇನಿಲ್ಲ ಅಣ್ಣ.
ಪೆಟ್ರೋಲ್?
ಮೊನ್ನೆ ಅದು ಸೀಟ್ ಸೀಟ್ ಕಟ್ಟ ತಿರ್ಗಾ ಸೀಟ್ ಹಾಕ್ಸಿದ್ದೀನಿ ಅಣ್ಣ.
ಹಾಕ್ಸಿದ್ದೀರಾ?
ಹಾಂ, ಸೀಟ್ ಹಾಕ್ಸಿದ್ದೀನಿ.
ಪೆಟ್ರೋಲ್ ಗಾಡಿನ ಇದು?
ಅಣ್ಣ.
ಪೆಟ್ರೋಲ್ ಗಾಡಿ, ಪೆಟ್ರೋಲ್?
ಹ್ಞೂ ಅಣ್ಣ.
ಎಲ್ ಪಿ ಜಿ ಏನಾರು ಆಯ್ತಾ?
ಎಲ್ ಪಿ ಜಿ ಡೀಸೆಲ್ ಅಣ್ಣ.
ಡೀಸೆಲ್ ವೆಹಿಕಲ್ ಇದು? ಹಲೋ.
ಹಾಂ ಅಣ್ಣ, ಹೇಳಿ ಅಣ್ಣ.
ಇದು ಡೀಸೆಲ್ ಗಾಡಿ ಇದು?
ಹಾಂ, ಡೀಸೆಲ್ ಡೀಸೆಲ್.
ಎಷ್ಟು ಕೊಡ್ತದೆ ಮೈಲೇಜು?
ತರ್ಟಿ ಫೈವ್ ಅಣ್ಣ.
ತರ್ಟಿ ಫೈವ್ ಕೊಡ್ತದೆ. ಲೊಕೇಶನ್ ಎಲ್ಲಿ
ಹ್ಞೂ ಅಣ್ಣ. ಲೊಕೇಶನ್ ಸಿಂಧನೂರು ಅಣ್ಣ.
ಯಾವುದು, ಸಿಂಧನೂರು?
ಹಾಂ, ಸಿಂಧನೂರು, ರಾಯಚೂರು ಡಿಸ್ಟಿಕ್ ಸಿಂಧನೂರು.
ಎಷ್ಟು ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅಣ್ಣ, ಒಂದು ಇಪ್ಪತ್ತಣ್ಣ.
ಒಂದು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಿದ್ದೀರಾ?
ಹ್ಞೂ ಅಣ್ಣ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಜಾಸ್ತಿ ಕಮ್ಮಿ ಮಾಡಿ ಕೊಡೋಣ ನಿಮ್ಮ ನಿಮ್ಮ ಚಾರ್ಜ್ ಮತ್ತೆ.
ನಮ್ಮ ಕಡೆ ಬಂದರೆ ನೆಗೋಷಿಯೇಟ್ ಮಾಡ್ತೀರಾ?
ಹ್ಞೂ ಅಣ್ಣ, ಜಾಸ್ತಿ ಕಮ್ಮಿ ಮಾಡಿ ಕೊಡ್ತೀವಿ.
ಈಗ ಒಂದು ಇಪ್ಪತ್ತು ಹೇಳ್ತಾ ಇದ್ದೀರಾ?
ಹ್ಞೂ ಅಣ್ಣ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ ಅಣ್ಣ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ, ಓಕೆ, ಆಯ್ತು ಅಣ್ಣ.
Thank you ಅಣ್ಣ.
ಓಕೆ.